ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ದೇಶದಾದ್ಯಂತ ರೈತರು ಎಲ್ಲರೂ ಕೂಡ ತುಂಬ ನಿರೀಕ್ಷೆಯಿಂದ ಕಾಯ್ತಾ ಇದ್ದಂತಹ ಒಂದು ಸುದಿನ ಈಗ ಕೂಡಿ ಬಂದಿದೆ ಅಂತ ಹೇಳ್ಬೋದು. ಸ್ನೇಹಿತರೆ, ಅದು ಏನು ಅಂತ ನೋಡೋದಾದರೆ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 20ನೇ ಕಂತಿನ ಹಣ. ಸ್ನೇಹಿತರೆ, 19ನೇ ಕಂತಿನ ಹಣ ಬಿಡುಗಡೆಯಾಗಿದ್ದು 24 ಫೆಬ್ರವರಿನಲ್ಲಿ. ಅಲ್ಲಿಂದ ಇಲ್ಲಿವರೆಗೂ 5 ತಿಂಗಳಾಗಿದೆ. ಅಂದರೆ ಏಪ್ರಿಲ್, ಮೇ, ಜೂನ್, ಜುಲೈ ಈ 4 ತಿಂಗಳಿನ ಒಂದು ಕಂತಿನ ಹಣ ಜುಲೈ ತಿಂಗಳ ಅಂತ್ಯದೊಳಗಡೆ ಬರಬೇಕಾಗಿತ್ತು. ಆದರೆ ಕೆಲವೊಂದು ಕಾರಣಾಂತರಗಳಿಂದ ಆ ಹಣ ಬರೋದು ಸ್ವಲ್ಪ ನಿಧಾನ ಆಯಿತು. ಅಂದರೆ ಕೇವಲ 2 ದಿನ ಮುಂದಕ್ಕೋಗಿದೆ. ಅಂದರೆ ಈ ಆಗಸ್ಟ್ ತಿಂಗಳ 2ನೇ ತಾರೀಕು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹಣ ಬಿಡುಗಡೆ ಆಗ್ತಾ ಇದೆ. ಅಂದರೆ ನಾಳೆ ಬೆಳಿಗ್ಗೆ 11 ಗಂಟೆಗೆ ಎಲ್ಲ ರೈತರ ಖಾತೆಗೆ ಹಣ ಜಮೆ ಆಗೋದಕ್ಕೆ ಪ್ರಾರಂಭವಾಗುತ್ತೆ. ಸ್ನೇಹಿತರೆ, ಈ ಒಂದು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹಣ ಭಾರತದಾದ್ಯಂತ 9 ಕೋಟಿಗೂ ಅಧಿಕ ರೈತರ ಖಾತೆಗಳಿಗೆ ಜಮೆಯಾಗುತ್ತೆ. ಇದಕ್ಕೋಸ್ಕರ ಸುಮಾರು 20,500 ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ನಾಳೆ ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ನಡೀತಾ ಇರುವಂಥ ಒಂದು ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿಯವರು ಈ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಆದರೆ ಈ ಹಣ ನಿಮ್ಮ ಖಾತೆಗೆ ಜಮೆ ಆಗಬೇಕು ಅಂತಂದರೆ ನೀವು ಈ KYCಯನ್ನು ಅಪ್ಡೇಟ್ ಮಾಡಿಸಿರಲೇಬೇಕು. ಅದನ್ನು ಮಾಡಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ನಿಮ್ಮ ಖಾತೆಗೆ ಈ ಹಣ ಜಮೆ ಆಗೋದಿಲ್ಲ. ನಾಳೆ ಬೆಳಿಗ್ಗೆ 11 ಗಂಟೆಯಿಂದ ನಿಮ್ಮ ಖಾತೆಗೆ ಹಣ ಜಮೆ ಆಗೋದಕ್ಕೆ ಪ್ರಾರಂಭವಾಗುತ್ತೆ. ನೀವು ನಿಮ್ಮ ಈ ಬ್ಯಾಂಕಿನಲ್ಲಿ ಅಥವಾ ಈ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಆ್ಯಪ್ನಲ್ಲಿ ಅಥವಾ ಅದರ ಒಂದು ವೆಬ್ಸೈಟ್ನಲ್ಲಿ ಲಾಗಿನ್ ಆಗಿ ಅಲ್ಲಿ ನೀವು ಚೆಕ್ ಮಾಡ್ಕೋಬೋದು, ನಿಮ್ಮ ಖಾತೆಗೆ ಹಣ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೋದು. ಬಂದಿಲ್ಲ ಅಂತಂದರೆ ನೀವು CSC ಸೆಂಟ್ರಿಗೆ ಹೋಗಿ ಏನಕ್ಕೆ ಬಂದಿಲ್ಲ ಅಂತ ಚೆಕ್ ಮಾಡ್ಕೋಬೇಕಾಗುತ್ತೆ. ಅಥವಾ ನೀವು ಕೃಷಿ ಸಚಿವಾಲಯದ ಹೆಲ್ಪ್ಲೈನ್ ನಂಬರ್ಗೆ ಕಾಲ್ ಮಾಡಿ ಅದ್ರ ಮುಖಾಂತರನೂ ಕೂಡ ನೀವು ತಿಳ್ಕೊಬೋದು. ಸ್ನೇಹಿತರೆ, ಇದಕ್ಕೆ ತುಂಬ ಮುಖ್ಯವಾಗಿ ಬೇಕಾಗಿರುವಂಥದ್ದು ಏನಂದರೆ ನೀವು ಈ KYCಯನ್ನು ಕಡ್ಡಾಯವಾಗಿ ಮಾಡಿಸಿರಬೇಕು. ಇದು ತುಂಬಾ ಇಂಪಾರ್ಟೆಂಟು. ಮತ್ತು ನಿಮ್ಮ ಮೊಬೈಲ್ ನಂಬರು ಆಕ್ಟಿವ್ ಆಗಿರಬೇಕು. ಅದಕ್ಕೆ OTPಗಳು ಬರ್ತಾ ಇರುತ್ತೆ. ಹಾಗಾಗಿ ನಿಮ್ಮ ಮೊಬೈಲ್ ನಂಬರು ನಿಮ್ಮ ಹತ್ರ ಇರಬೇಕಾಗಿರುವಂಥದ್ದು ತುಂಬಾ ಮುಖ್ಯವಾಗಿರುತ್ತೆ. ಜೊತೆಗೆ ನಿಮ್ಮ ಭೂಮಿಯ ದಾಖಲೆಗಳು ಮತ್ತು ನಿಮ್ಮ ಹೆಸರು ಸರಿಯಾಗಿ ಇರಬೇಕು. ಅಲ್ಲಿ ಏನಾದರೂ ತಪ್ಪುಗಳಾಗಿದ್ದರೂ ಕೂಡ ಯಾವುದೇ ಕಾರಣಕ್ಕೂ ನಿಮ್ಮ ಖಾತೆಗೆ ಹಣ ಜಮೆ ಆಗೋದಿಲ್ಲ. ಈ ತಪ್ಪುಗಳನ್ನು ನೀವು ಸರಿಪಡಿಸ್ಕೊಂಡಿದ್ರೆ ಮಾತ್ರ ನಿಮ್ಮ ಖಾತೆಗೆ ಹಣ ಜಮೆ ಆಗುತ್ತೆ. ಈ ತಪ್ಪುಗಳನ್ನ ನೀವು ಸರಿಪಡಿಸ್ಕೊಂಡಿಲ್ಲ ಅಂತಂದರೆ ಈ ಒಂದು ಯೋಜನೆಯ ಲಾಭವನ್ನು ನೀವು ಎಲ್ಲರೂ ಕೂಡ ಕಳ್ಕೋಬೇಕಾಗುತ್ತೆ. ಹಾಗಾಗಿ ಇನ್ನು ಹೆಚ್ಚಿನ ಸಮಯ ಇಲ್ಲ, ಇನ್ನು ಕೇವಲ ಕೆಲವು ಗಂಟೆಗಳಷ್ಟೇ ಬಾಕಿ ಇರುವಂಥದ್ದು. ರಾತ್ರಿ ಕಳೆದು ಬೆಳಗಾದರೆ ಈ ಪಿಎಂ ಕಿಸಾನ್ ನಿಧಿ ಯೋಜನೆ ಹಣ ನಮ್ಮ ಖಾತೆಗೆ ಬರುತ್ತೆ ಅಂತ ದೇಶದಾದ್ಯಂತ ರೈತರು ಎಲ್ಲರೂ ಕೂಡ ತುಂಬ ಕುತೂಹಲದಿಂದ ಕಾಯ್ತಾ ಇರ್ತಾರೆ. ಎಲ್ಲರ ಒಂದು ಎದೆಯಲ್ಲೂ ಕೂಡ ಡವಡವ ಅನ್ನೋದು ಇದ್ದೇ ಇರುತ್ತೆ. ಏನಕ್ಕೆ ಅಂದರೆ ನನ್ನ ದಾಖಲೆ ಸರಿಯಾಗಿದೆ ಅಂತ ಕೆಲವರು ಅಂದ್ಕೊಂಡಿರ್ತಾರೆ, ನನ್ನ ಖಾತೆಗೆ ಹಣ ಬರುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಕೆಲವೊಮ್ಮೆ ಅದು ಕೆಲವೊಂದು ಕಾರಣಾಂತರಗಳಿಂದ ಕೈ ತಪ್ಪು ಹೋಗುತ್ತೇನೋ ಅನ್ನೋವಂಥ ಒಂದು ಭಯ ಮನಸ್ಸಲ್ಲಿ ಇದ್ದೇ ಇರುತ್ತೆ. ಆದರೆ ನೀವು eKYCಯನ್ನು ಅಪ್ಡೇಟ್ ಮಾಡಿಸಿದ್ದು, ನಿಮ್ಮ ದಾಖಲೆಗಳನ್ನ ಸರಿಯಾದ ರೀತಿಯಲ್ಲಿ ಅಪ್ಲೋಡ್ ಮಾಡಿದರೆ, ಕೊಟ್ಟಿದ್ದರೆ ಯಾವುದೇ ಕಾರಣಕ್ಕೂ ನಿಮ್ಮ ಹಣ ಕೈತಪ್ಪಿ ಹೋಗೋದಿಲ್ಲ, ನಿಮ್ಮ ಖಾತೆಗೆ ಬಂದೇ ಬರುತ್ತೆ. ಯಾರು eKYC ಮಾಡಿರೋದಿಲ್ವೋ ಸೊ ಅವರಿಗೆ ಮಾತ್ರ ಸಮಸ್ಯೆ ಆಗಬಹುದು. ಆದರೆ ಅದಕ್ಕೂ ಕೂಡ ಸ್ವಲ್ಪ ಕಾಲಾವಕಾಶವನ್ನು ಕೊಡಬಹುದು. ಆಗಸ್ಟ್ ತಿಂಗಳ ಅಂತ್ಯದವರೆಗೂ eKYC update ಮಾಡೋದಕ್ಕೆ ಸಮಯಾವಕಾಶವನ್ನು ಕೊಡಬಹುದು. ಆ ರೀತಿ ಏನಾದ್ರು ಕೊಟ್ಟಿದ್ದೇ ಆದರೆ ಸೊ ಅವಾಗಲೂ ಕೂಡ ನೀವು ಬೇಗ ಬೇಗ ಚೆಕ್ ಮಾಡ್ಕೋಬೋದು. ಆದರೆ ಅದಕ್ಕೂ ಮೊದಲೇ ನೀವು eKYCಯನ್ನು ಅಪ್ಡೇಟ್ ಮಾಡಿಸ್ಕೊಂಡಿದ್ರೆ ತುಂಬಾ ಒಳ್ಳೆಯದು. ಸ್ನೇಹಿತರೆ, ಈ ಒಂದು ಅಪ್ಡೇಟ್ ಏನಿದೆ PM Kisan ನಿಧಿ ಯೋಜನೆಯ 20ನೇ ಕಂತಿನ ಹಣ ಬಿಡುಗಡೆಯ ದಿನಾಂಕ ಮತ್ತು ಸಮಯದ ಅಪ್ಡೇಟ್ಸು, ಇದು ಯಾವುದೇ ಕಾರಣಕ್ಕೂ ತಪ್ಪಾಗೋದಿಲ್ಲ, ಮಿಸ್ ಆಗೋದಿಲ್ಲ. ಸೊ ನಾಳೆ ಬೆಳಿಗ್ಗೆ ಅಂದರೆ 2ನೇ ತಾರೀಕು ಆಗಸ್ಟ್ ತಿಂಗಳು ಬೆಳಗ್ಗೆ 11 ಗಂಟೆಗೆ ವಾರಣಾಸಿಯಲ್ಲಿ ಪ್ರಧಾನಿಯವರು ಈ ಒಂದು ಹಣವನ್ನು ಬಿಡುಗಡೆ ಮಾಡ್ತಿದ್ದಾರೆ. ಅಲ್ಲಿಂದ ಎಲ್ಲ ರೈತರ ಖಾತೆಗಳಿಗೂ ಬರುತ್ತೆ. ಎಲ್ಲ ರೈತರ ಖಾತೆಗಳಿಗೂ ಅಂತಂದರೆ ಸಣ್ಣ ಮತ್ತು ಅತಿ ಸಣ್ಣ ರೈತರ ಖಾತೆಗಳಿಗೆ ಈ ಹಣ ಬರುತ್ತೆ. ಆದರೆ ಸುಮ್ಮನೆ ಬರೋದಿಲ್ಲ. ನೀವೇನಾದರೂ ಈ ಒಂದು PM Kisan Samman Nidhi ಯೋಜನೆಗೆ ಅಪ್ಲೈ ಮಾಡಿದರೆ, ಅರ್ಜಿಯನ್ನು ಹಾಕಿದರೆ ಮಾತ್ರನೇ ಈ ಹಣ ಬರುತ್ತೆ. ನಾನು ಸಣ್ಣ ರೈತ, ನನಗೂ ದುಡ್ಡು ಬರುತ್ತೆ ಅಂದ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ನೀವು ಈ ಒಂದು ಯೋಜನೆಗೆ ಅಪ್ಲೈ ಮಾಡಿರಬೇಕು, ಮಾಡಿದರೆ ಮಾತ್ರ ನಿಮಗೆ ಹಣ ಬರುವಂಥದ್ದು. ಅಪ್ಲೈ ಮಾಡಿರುವಂಥ ಎಲ್ಲ ರೈತರು ಕೂಡ ತುಂಬ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀರಾ. ಸೊ ನಾಳೆ ಬೆಳಿಗ್ಗೆ ಯಾವ ಯಾವ ಜಿಲ್ಲೆಗೆ ಮೊದಲು ಹಣ ಜಮೆ ಆಗೋದಕ್ಕೆ ಶುರುವಾಗುತ್ತೆ ಸೊ ಅನ್ನೋದನ್ನು ನೋಡ್ತಾ ಇರೋಣ. ಸ್ನೇಹಿತರೆ, ಅಲ್ಲಿವರೆಗೂ ಕೂಡ ಈ ವಿಡಿಯೋನ ನೋಡ್ತಾ ಇರಿ. ಪ್ರತಿನಿತ್ಯದ ಇದ್ರ ಬಗ್ಗೆ ಪ್ರತಿನಿತ್ಯದ ಅಪ್ಡೇಟ್ಸ್ಗಳು ಬೇಕು ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತಾ ಇರಿ. ಹಾಗೆ ನಾಳೆ ನೀವು PM Kisan Samman Nidhi ಯೋಜನೆಯ ಬಗ್ಗೆ ತಿಳ್ಕೋಬೇಕು ಅನ್ನೋದಾದರೆ, ಯಾವ ಯಾವ ಜಿಲ್ಲೆಗೆ ಹಣ ಬರ್ತಾ ಇದೆ, ನನ್ನ ಅಕೌಂಟಿಗೆ ಬಂದಿದೆಯಾ ಇಲ್ವಾ ಅನ್ನೋದನ್ನು ನೀವು ತಿಳ್ಕೋಬೇಕು ಅಂತಂದರೆ PM Kisan Samman Nidhi ಯೋಜನೆಯ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಲಾಗಿನ್ ಆಗಿ ಅಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಅಥವಾ ಅದರ ಅಫಿಷಿಯಲ್ ವೆಬ್ಸೈಟ್ ಮುಖಾಂತರ ಬೇಕಾದರೂ ನೀವು ಇದನ್ನು ಚೆಕ್ ಮಾಡ್ಕೊತಾ ಇರ್ಬೋದು. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋನ ಹೆಚ್ಚು ಹೆಚ್ಚು ರೈತ ಬಂಧುಗಳಿಗೆ ತಲುಪೋ ರೀತಿ ಶೇರ್ ಮಾಡಿ ಅನ್ನೋದು ನನ್ನ ಒಂದು ರಿಕ್ವೆಸ್ಟು. ಸೊ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ತಪ್ಪದೆ ಈ ವಿಡಿಯೋನ ನೋಡ್ತಾ ಇರಿ. ಎಲ್ರಿಗೂ ಕೂಡ ಶುಭವಾಗಲಿ. ಧನ್ಯವಾದಗಳು.